ನಮಸ್ತೆ ರೈತ ಬಾಂಧವರೇ, ನನ್ನ ಹೆಸರು ರಾಜೇಶ್. ನಾನು I C L ಕಂಪನಿಯಲ್ಲಿ ಪ್ರಾದೇಶಿಕ ಕೃಷಿ ವಿಜ್ಞಾನಿಯಾಗಿ ಕೆಲಸ ಮಾಡ್ತಾ ಇದ್ದೇನೆ. ನಾನು ಈ ದಿನ ನಿಮಗೆ ದ್ರಾಕ್ಷಿ ಬೆಳೆಯ ಸಲಹೆಯನ್ನ ಕೊಡ್ತಾ ಇದ್ದೇನೆ. ಕಳೆದ ಒಂದು ಸಂಚಿಕೆಯಲ್ಲಿ ನಾನು ನಿಮಗೆ I C L ಕಂಪನಿಯ ಪೆಕಾಸಿಡ್ ಫರ್ಟಿಫ್ಲೋ twelve six twenty two plus twelve C A O ಮತ್ತು ಏಳು ಐವತ್ತು ಏಳು ಪ್ಲಸ್ ಎರಡು ಜಿಂಕ್ ಈ ಉತ್ಪನ್ನಗಳನ್ನು ಎಷ್ಟು ಪ್ರಮಾಣದಲ್ಲಿ ಯೂಸ್ ಮಾಡಬೇಕು ಅಂತ ಹೇಳಿದ್ದೆ. ಅದ್ರ ಮುಂದುವರಿದ ಭಾಗವಾಗಿ ನಾನು ಈಗ ನಿಮಗೆ ಒಂದು I C L ಕಂಪನಿಯ ವಿಶಿಷ್ಟ ಉತ್ಪನ್ನವಾದಂತಹ Nutrivant Fruit ಈ ಒಂದು ಉತ್ಪನ್ನದ ಬಗ್ಗೆ ಮಾಹಿತಿಯನ್ನ ಕೊಡ್ತಾ ಇದ್ದೇನೆ. ಸೊ ಈಗ ಎಲ್ಲ ಜನವರಿ ತಿಂಗಳು, ಈಗೆಲ್ಲ ಒಂದು ದ್ರಾಕ್ಷಿಗಳು ಒಂದು ಪಾಲಿನೇಷನ್ ಆಗಿ ಗೊಂಚಲುಗಳು ಬರ್ತಾ ಇರ್ತವೆ. ಈ ಒಂದು ಸಮಯದಲ್ಲಿ ಈಗ ಒಂದು ಅತಿ ಹೆಚ್ಚು ಚಳಿ ಇರೋದ್ರಿಂದ ನಾವು ಒಂದು ಕ್ಯಾಲ್ಸಿಯಂ ನೈಟ್ರೇಟ್ ಅನ್ನ ಯಾರು ರೈತರು ಬಂದವರು ಕೊಡ್ತಾ ಇರಲ್ಲ. ಸೊ ಈಗ ಯಾಕಂದ್ರೆ ಚಳಿ ಇದ್ದಂತ ಸಮಯದಲ್ಲಿ ಎಲೆ ಇದನ್ನ ಬೇರಿನ ಮುಖಾಂತರ ಒಂದು ಪೋಷಕಾಂಶಗಳು ಗಿಡ ತಗೊಳ್ಳೋದಿಲ್ಲ. ಸೊ ನಾವು ಎಲೆಗಳ ಮೇಲೆ ಸಿಂಪಡಣೆ ಮಾಡಿದಂತಹ ಸಮಯದಲ್ಲಿ ಅದು ಚೆನ್ನಾಗಿ ತಗೊಳುತ್ತೆ. ಸೊ ಈ ಒಂದು ಸಮಯದಲ್ಲಿ ಗೊಂಚಲು ಬರುವಂತ ಸಮಯದಲ್ಲಿ ಪಾಲಿನೇಷನ್ ಆಗಿರೋಂಥ ಒಂದು ಸಂದರ್ಭದಲ್ಲಿ ಒಂದು ವಿಶಿಷ್ಟ ಉತ್ಪನ್ನ Nutrivant Fruit, ಇದು ಒಂದು ಫರ್ಟಿವಾಂಟ್ ತಂತ್ರಜ್ಞಾನ ಇರುವಂತ ಒಂದು ಉತ್ಪನ್ನ. ಇದು ಬೆನ್ ಗುರಿಯನ್ ಅಗ್ರಿಕಲ್ಚರ್ ಯೂನಿವರ್ಸಿಟಿಯ ಒಂದು ಪೇಟೆಂಟೆಡ್ ಉತ್ಪನ್ನ Nutrivant Fruit ಹನ್ನೆರಡು ಐದು ಇಪ್ಪತ್ತೇಳು ಪ್ಲಸ್ ಎಂಟು ಸಿ ಎ ಒ ಅಂದ್ರೆ ಕ್ಯಾಲ್ಸಿಯಂ ಆಕ್ಸೈಡ್. ಈ ಒಂದು ಉತ್ಪನ್ನವನ್ನು ನಾವು ದ್ರಾಕ್ಷಿ ಬೆಳೆಗೆ ಒಂದು ಲೀಟರ್ ನೀರಿಗೆ ಐದು ಗ್ರಾಮಿನಂತೆ ಅಥವಾ ಒಂದು ಬ್ಯಾರಲ್ಗೆ ಒಂದು ಕೆ ಜಿಯಂತೆ ಯಾವುದೇ ರೀತಿಯ ಪೆಸ್ಟಿಸೈಡ್ಸ್ ಫಂಗಿಸೈಡ್ ಜೊತೆಗೆ ಮಿಕ್ಸ್ ಮಾಡಿ ಸ್ಪ್ರೇ ಮಾಡ್ಬೋದು. ನೆನಪಲ್ಲಿ ಇಟ್ಕೋಬೇಕು, ಕಾಪರು ಸಲ್ಫರ್ ಬಿಟ್ಟು ಬೇರೆ ಎಲ್ಲಾ ರೀತಿಯ ಪೆಸ್ಟಿಸೈಡ್ ಫಂಗಿಸೈಡ್ ಜೊತೆಗೆ ಮಿಕ್ಸ್ ಮಾಡಿ ನಾವು ಸ್ಪ್ರೇ ಮಾಡ್ಬೋದು. ಇದರಲ್ಲಿ ಎನ್ ಪಿ ಕೆ ಮತ್ತೆ ಮೈಕ್ರೋನ್ಯೂಟ್ರಿಯೆಂಟ್ಸ್ ಅಲ್ದಲೇನ ನಾನು ಹೇಳ್ದಂಗೆ ಒಂದು ಮೂರು ವಿಶಿಷ್ಟ ತಂತ್ರಜ್ಞಾನ ಇದೆ: spreader, sticker, humectant. So spreader ಅಂದ್ರೆ ಎಲೆಗಳ ಮೇಲೆ ಸರಾಗವಾಗಿ ಹರಡುತ್ತೆ. ಸ್ಟಿಕ್ಕರ್ ಅಂದ್ರೆ ನಾವು ಸಿಂಪಡಣೆ ಮಾಡಿದಂಥ ದ್ರಾವಣ ಎಲೆಗೆ ಅಂಟ್ಕೊಳ್ಳುತ್ತೆ. ಹ್ಯೂಮಿಕ್ಟೆಂಟ್ ಅಂದ್ರೆ ನಾವು ಸಿಂಪಡಣೆ ಮಾಡಿದಂಥ ಸಮಯದಲ್ಲಿ ಏನಾದ್ರೂ ಬಿಸಿಲು ಜಾಸ್ತಿ ಆದಾಗ ಸೊ ಎಲೆ ಏನಾದ್ರೂ ಡ್ರೈ ಆದ್ರೆ ಮತ್ತೆ ಎಲೆಯನ್ನ ಹಸಿ ಮಾಡಿ ಅಂದ್ರೆ ರೀವೆಟ್ ಮಾಡಿ ಪೋಷಕಾಂಶಗಳು ಎಲೆಗೆ ಸಿಗುವಂತೆ ಮಾಡುತ್ತೆ. ನಾವು ಒಂದು ಬಾರಿ ಸ್ಪ್ರೇ ಮಾಡಿದ್ರೆ ಸುಮಾರು ಹದಿನಾಲ್ಕು ದಿನಗಳವರೆಗೆ ಇದು ಕೆಲಸ ಮಾಡುತ್ತೆ. ಸೊ ಇದರಲ್ಲಿ ಕ್ಯಾಲ್ಸಿಯಂ ಇರೋದ್ರಿಂದ ಏನಾಗುತ್ತೆ ಅಂದ್ರೆ ಸೊ ಈಗ ಪಾಲಿನೇಷನ್ ಆಗಿ ಗೊಂಚಲುಗಳು ಬರ್ತಾ ಇರುತ್ತೆ. ಸೊ ಕೋಶಗಳ ವಿಭಜನೆ, ಕೋಶಗಳ ರಚನೆಯಾಗಿ ಮತ್ತೆ ಇಪ್ಪತ್ತೇಳು ಪರ್ಸೆಂಟ್ ಪೊಟ್ಯಾಶ್ ಇರೋದ್ರಿಂದ ರೋಗನಿರೋಧಕ ಶಕ್ತಿನೂ ಹೆಚ್ಚುತ್ತೆ. ಸೊ ಇದೊಂದು ಬ್ಯಾಲೆನ್ಸ್ಡ್ ನ್ಯೂಟ್ರಿಷನ್, ಒಂದು ಸಮತೋಲಿತವಾದಂತಹ ಒಂದು ಪೋಷಕಾಂಶಗಳ ನಿರ್ವಹಣೆಗೆ ಸಹಾಯ ಆಗುತ್ತೆ. ಸೊ ಈ ಒಂದು ಸಮಯದಲ್ಲಿ ನಾನು ಆಗ್ಲೇ ಹೇಳ್ದಂಗೆ ಸಿ ಎನ್ ಅನ್ನು ಯಾರನ್ನು ಡ್ರಿಪ್ಪಲ್ಲಿ ಕೊಡ್ತಾ ಇರಲ್ಲ, ಯಾಕೆಂದ್ರೆ ಚಳಿನೂ ಜಾಸ್ತಿ ಇದೆ. ಈ ಒಂದು ಚಳಿಯ ವಾತಾವರಣದಲ್ಲಿ ಗಿಡಗಳು ಅಷ್ಟು ಸರಿಯಾಗಿ ಬೇರಿನಿಂದ ಪೋಷಕಾಂಶಗಳನ್ನು ತೆಗೆದುಕೊಳ್ಳಲ್ಲ. ಸೊ ಒಂದು ಸಿಂಪಡಣೆ ಮುಖಾಂತರ ಇದನ್ನು ಕೊಟ್ಟಾಗ ನಾವು ಸಾರಜನಕ, ರಂಜಕ, ಪೊಟ್ಯಾಶ್ ಮತ್ತೆ ಕ್ಯಾಲ್ಸಿಯಂ ಮತ್ತೆ ಸೂಕ್ಷ್ಮ ಪೋಷಕಾಂಶಗಳನ್ನ ಕೊಟ್ಟಂಗಾಗುತ್ತೆ. ದಯವಿಟ್ಟು ರೈತ ಬಾಂಧವರು ಒಂದು ಲೀಟರ್ ನೀರಿಗೆ ಐದು ಗ್ರಾಮಿನಂತೆ ಅಥವಾ ಒಂದು ಬ್ಯಾರಲ್ಗೆ ಒಂದು ಕೆ ಜಿಯನ್ನ ಮಿಕ್ಸ್ ಮಾಡಿ ನೀವು ಸ್ಪ್ರೇ ಮಾಡಬಹುದು. ಧನ್ಯವಾದಗಳು.